ತಾಲೂಕು ತೋರಣಗಲ್ಲು ಹೋಬಳಿಯ ವಿಠಲಾಪುರ ಗ್ರಾಮದ ಅನುದಾನಿತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳ ಮತ್ತು ಶಾಲಾ ಆವರಣದ ಸುರಕ್ಷತೆಗಾಗಿ ತಡೆಗೋಡೆ ನಿರ್ಮಾಣ ಕಾರ್ಯ ನಡೆಯುತ್ತಿದೆ ಈ ಮಹತ್ವದ ಯೋಜನೆ ಕೇಂದ್ರ ಸರ್ಕಾರದ ಸಿಎಸ್ಆರ್ ಅನುದಾನದಡಿ ಇ ತುಕಾರಾಮ್ ಅವರ ಅನುದಾನ ಹಾಗೂ ಇಚ್ಛಾಶಕ್ತಿಯಿಂದ ಈ ಯೋಜನೆಯಡಿ ಎಪ್ಸೋಲಾನ್ ಕಂಪನಿಯು ಇನ್ನೂರ ಐವತ್ತು ಮೀಟರ್ ಉದ್ದದ ಭದ್ರತಾ ಗೋಡಿಯನ್ನು ನಿರ್ಮಿಸುತ್ತಿದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅನುದಾನಿತ ಪ್ರೌಢಶಾಲೆಯಲ್ಲಿ ಒಟ್ಟು ಮುನ್ನೂರ ಹದಿನೈದು ವಿದ್ಯಾರ್ಥಿಗಳಿದ್ದು ನೂರ ಹತ್ತೊಂಬತ್ತು ಗಂಡು ಮಕ್ಕಳು ಮತ್ತು ಇನ್ನೂರ ಆರು ಹೆಣ್ಣು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ ಶಾಲೆಯ ಮಕ್ಕಳಿಗೆ ವಿಷ ಜಂತುಗಳು ಹಾಗೂ ಪ್ರಾಣಿಗಳ ಅತಿಕ್ರಮಣದಿಂದ ಮುಕ್ತವಾಗಲು ಶಾಲಾ ಆವರಣದ ಸ್ವಚ್ಛತೆ ಹಾಗೂ ಶಿಸ್ತು ಪಾಲನೆಗೆ ತಡೆಗೋಡಿ ಅತ್ಯಗತ್ಯವಾಗಿತ್ತು ಕ್ಷೇತ್ರದ ಅಭಿವೃದ್ಧಿ ಮತ್ತು ಶಿಕ್ಷಣದ ಮಟ್ಟದ ಉನ್ನತಿಗಾಗಿ ಸದಾ ತೊಡಗಿಸಿಕೊಂಡಿರುವ ಸಂಸದ ಇ ತುಕಾರಾಮ್ ಅವರು ಈ ತಡೆಗೋಡಿ ನಿರ್ಮಾಣಕ್ಕಾಗಿ ಅಗತ್ಯ ಅನುದಾನ ಒದಗಿಸಿಕೊಟ್ಟಿದ್ದಾರೆ ಇದರಿಂದಾಗಿ ಶಾಲೆಯ ಮಕ್ಕಳಿಗೆ ಸುರಕ್ಷಿತ ಶಿಕ್ಷಣದ ಪರಿಸರ ಲಭ್ಯವಾಗಲಿದೆ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸಂಸದ ಈ ತುಕಾರಾಮ್ ಅವರ ಪ್ರಯತ್ನಕ್ಕೆ ಕೃತಜ್ಞತೆ ಸಲ್ಲಿಸಿದ್ದಾರೆ ಹೇಳಿ ಸರ್ ನಿಮ್ಮ ಶಾಲೆಗೆ ಏನೇನು ಅನಾನುಕೂಲ ಆಗಿದೆ ಮತ್ತೆ ಅನುಕೂಲ ಈ ಕಾಂಪೌಂಡ್ ಕಟ್ಟೋದ್ರಿಂದ ಏನು ಅನುಕೂಲ ಆಗುತ್ತೆ ಸರ್ ಇದು ಸಿ ಎಸ್ ಆರ್ ಬ್ಯಾಂಕಿಂದ ಆಗಿರ್ತಕ್ಕಂಥ ಕಾಂಪೌಂಡ್ ಸರ್ ಇದು ಇದನ್ನು ನಮ್ಮ ಸಂಸದರಾಗಿರ್ತಕ್ಕಂಥ ಮಾನ್ಯ ಶ್ರೀ ತುಕಾರಾಮ್ ಸಾಗರ್ ಅವರು ಭೂಮಿ ಪೂಜೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಈ ಕಾಂಪೌಂಡ್ ಕಟ್ಟೋದ್ರಿಂದ ನಮ್ಮ ಶಾಲೆಗೆ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಇದೆ ಮೊನ್ನೆದಾಗಿ ಇದು ಊರಿನ ಸಮೀಪ ಇರತಕ್ಕಂಥ ಶಾಲೆ ಆಗಿರೋದ್ರಿಂದ ಇಲ್ಲಿ ಊರಿನ ಚಿಕ್ಕ ಮಕ್ಕಳಿರ್ಬೋದು ವೃದ್ಧರಿರ್ಬೋದು ಇಲ್ಲೇ ಬಂದು ದಿನ ಕರ್ಮಗಳನ್ನು ಮಾಡ್ತಾರೆ ಅದರಿಂದ ಶಾಲಾ ಆವರಣ ಬಹಳಷ್ಟು ಹಾಳಾಗ್ತಾ ಇದೆ ಜೊತೆಲಿ ಶುಚಿತ್ವವನ್ನು ಕಾಪಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಇದು ಕೆರೆಯ ಸಮೀಪ ಇರೋದ್ರಿಂದ ಇಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ವಿಷಜಂತುಗಳು ಬರ್ತವೆ ನಮ್ಮ ಶಾಲೆಯಲ್ಲಿ ಮತ್ತು ದನ ಕರುಗಳು ಬರ್ತವೆ ನಾಯಿ ನರಿಗಳು ಬರ್ತವೆ ಅವೆಲ್ಲದರಿಂದ ಮುಕ್ತಿಯನ್ನು ಪಡ್ಕೊಂಡು ಶಾಲೆ ಸುಚಿತ್ವಾಗಿರಬೇಕು ಮಕ್ಕಳು ಆರೋಗ್ಯವಾಗಿರಬೇಕು ಜೊತೆಯಲ್ಲಿ ಶಿಕ್ಷಣ ಅಭಿವೃದ್ಧಿ ಹೊಂದಬೇಕಂದರೆ ಈ ಒಂದು ಸುತ್ತುಗೋಡೆ ಅಂತಕ್ಕಂಥದ್ದು ಅತಿ ಅವಶ್ಯಕವಾಗಿದೆ ಸರ್ ನಮ್ಮ ಶಾಲೆಗೆ ಈ ಒಂದು ಸುತ್ತುಗೋಡೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಹಕರಿಸಿರ್ತಕ್ಕಂಥ ತುಕಾಮ ತುಕಾರಾಮ್ ಸರ್ ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಈಗ ಕಂಪೌಂಡ್ ನಿರ್ಮಾಣ ಮಾಡ್ತಿದ್ದೀರಿ ಅದರಿಂದ ಯಾವ ಯಾವ ಥರದ ನಿಮಗೆ ಸಮಸ್ಯೆ ಆಗ್ತಿದೆ ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ಸರ್ ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದರೆ ಇಲ್ಲಿ ಏನಿದೆ ಸರ್ ದನ ದನಕರಗಳು ಬರ್ತವೆ ಕಾಡು ಪ್ರಾಣಿಗಳು ಬರ್ತವೆ ಈ ರೀ ಈ ರೀತಿ ಅನೇಕ ಸಮಸ್ಯೆಗಳು ಬರ್ತವೆ ಸರ್ ನಾವು ಇಲ್ಲಿ ಹಿಂದೆ ಬೇಲೇನು ಹಾಕೊಳ್ಳೋದ್ರ ಮುಖಾಂತರ ನಾವು ಹಿಂದೆ ಗಿಡ ಮರಗಳನ್ನು ಬೆಳೆಸಿದ್ವಿ ಸರ್ ಅವನು ಬೆಳೆಸ್ಬೇಕಾದ್ರೆ ಸಾಕಷ್ಟು ಶಿಕ್ಷಕರಿಗೆ ಕಷ್ಟಪಟ್ಟಿದ್ದಾರೆ ಸರ್ ಆ ಸುತ್ತುಡೆ ಇನ್ನೂ ಸುಲಭವಾಗಿ ಇನ್ನೂ ಸಾಕಷ್ಟು ಗಿಡ ಆವರಣದಲ್ಲಿ ಬೆಳೆಸ್ತಾ ಇದ್ದೀವಿ ಸರ್ ಆವರಣದಲ್ಲಿ ಗಿಡ ಮರಗಳು ನೆರಳಿದ್ರೆ ಮಕ್ಕಳು ಕೂತ್ಕೊಂಡು ಓದ್ಕೊಳ್ಳೋದಕ್ಕೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸರ್ ಹಾಗಾಗಿ ಸುತ್ತು ಕೋಳಿಯ ಅವಶ್ಯಕತೆ ಇದೆ ನಮ್ಮ ಶಾಲೆಗೆ ಈ ಸಮಸ್ಯೆ ಎಷ್ಟು ವರ್ಷದಿಂದ ನೀವು ನಿವಾಸಿಸ್ತಾ ಇದ್ರಿ ಮೂವತ್ತು ವರ್ಷ ಶಾಲೆ ಆರಂಭದಿಂದಲೂ ನಾವು ಈ ಸಮಸ್ಯೆ ಇದ್ದೀವಿ ಇದೀವಿ ಇತ್ತೀಚೆಗೆ ಶಾಸಕರ ಒಂದು ನಮ್ಮ ಮಕ್ಕಳ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ಶಿಕ್ಷಣದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಒಂದು ಪ್ರೇರೇಪಣೆ ಇರ್ತಕ್ಕಂಥ ನಮ್ಮ ಸಂಸದರು ನಮ್ಮ ಈ ಒಂದು ಶಾಲೆಯ ಪರಿಸ್ಥಿತಿಯನ್ನು ಈ ಊರಿನ ಪರಿಸ್ಥಿತಿಯನ್ನು ನೋಡಿಬಿಟ್ಟು ನಮ್ಮ ಒಂದು ಶಾಲೆಗೆ ಒಂದು ಸುತ್ತುಗೋಡೆಯ ಒಂದು ನಿರ್ಮಾಣಕ್ಕೆ ಮುಂದಾಗಿದೆ ಸರ್ ಇದು ನಿಮ್ಮ ಶಾಲೆಯಲ್ಲಿ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ ಇದೆ ಸರ್ ನಮ್ಮ ಶಾಲೆಯಲ್ಲಿ ಇದು ಪ್ರೌಢಶಾಲೆ ಆಗಿರೋದ್ರಿಂದ ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ವಿದ್ಯಾರ್ಥಿಗಳಿದ್ದಾರೆ ಸರ್ ಸುಮಾರು ಮುನ್ನೂರ ಹದಿನೈದು ವಿದ್ಯಾರ್ಥಿಗಳು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಾವು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ ಸರ್ ಇನ್ನೂರ ಆರು ಜನ ಮಹಿಳೆಯರು ವಿದ್ಯಾರ್ಥಿನಿ ಇರ್ತಾರೆ ಸರ್ ನಮ್ಮ ಶಾಲೆಯಲ್ಲಿ ನೂರ ಒಂಬತ್ತಿದ್ದಾರೆ ಸರ್ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ಮತ್ತು ಸುರಕ್ಷಿತ ಶಿಕ್ಷಣ ನೀಡಲು ನಿಜವಾದ ಶ್ರಮವಹಿಸುತ್ತಿರುವ ಸಂಸದರಿಗೆ ಹಾಗೂ ಎಪ್ಸೋಲಾನ್ ಕಂಪನಿಯವರಿಗೆ ಶಾಲೆಯ ಆಡಳಿತ ವರ್ಗದವರು ಹಾಗೂ ಮಕ್ಕಳು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ ನನ್ನ ಹೆಸರು ಭೀಮೇಶ್ ಅಂತೇಳಿ ಈ ಶಾಲೆ ಕಾಂಪೌಂಡ್ ಆಗ್ತಿರೋದು ಬಹಳ ಖುಷಿ ವಿಚಾರ ಈ ಶಾಲೆಯಲ್ಲಿ ಮುಂಜಾನೆ ಆಗಲಿ ಸಾಯಂಕಾಲ ಆಗಲಿ ಶಾಲೆಗೆ ಬಂದ್ರೆ ಸಾಕು ಬರೀ ದನ ಕರುಗಳೇ ಕಾಣಿಸ್ತಿದ್ವು ಹುಡ್ಕಿಲ್ಲ ಆಕ ಈ ಶಾಲೆ ಕಾಂಪೌಂಡ್ ಆಗ್ತಿರೋದು ಎಲ್ಲರಿಗೂ ಖುಷಿ ವಿಚಾರನೇ ಈ ಶಾಲೆಯಲ್ಲಿ ಕಾಂಪೌಂಡ್ ಆಗ್ತಾ ಇರೋದ್ರಿಂದ ನಮಗೆ ಆಟ ಆಡೋಕೆ ಇನ್ನೊಂದು ಶಾಲೆ ಕಾಂಪೌಂಡ್ ಅಂದ್ರೆ ಅದೇನೋ ಒಂಥರ ಹೆಣ್ಮಕ್ಳಿ ಮುಗ್ತಿರ್ಲಲ್ಲ ಹಂಗಾಗುತ್ತೆ ಶಾಲೆಲಿ ಕಾಂಪೌಂಡ್ ಇರೋದು ಬಹಳ ಖುಷಿ ವಿಚಾರನೆ ಎಲ್ಲಾ ಶಾಲೆಗಳಿಗೆ ಕಾಂಪೌಂಡ್ ಇರ್ಲೇಬೇಕು ಹ್ಮ್ ಹೆಸರು ಇವತ್ತು ಇಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಲಿಲ್ಲ ಅಂತ ಹೇಳಿದ್ರೆ ಏನೇನು ಸಮಸ್ಯೆ ಆಗ್ತಿತ್ತು ನಿಮಗೆ ಸಾರ್ವಜನಿಕರೆಲ್ಲ ಹೊರ ಊರಿನವರೆಲ್ಲ ಹೊರಗೆ ಬಂದು ಇಸ್ಪೆಟ್ ಆಡೋದು ಕುಡಿಯೋದು ಗಲೀಜು ಮಾಡೋದು ಆ ಥರ ಎಲ್ಲ ಮಾಡ್ತಾರೆ ಅದಕ್ಕಾಗಿ ನಮಗೆ ಕಾಂಪೌಂಡ್ ಕಳಿಸ್ಬೇಕು ಕಾಂಪೌಂಡ್ ಬಹುಮುಖ್ಯ ಹಾಂ ಹೌದು ಈಗ ಹೊರಗಿನವರೆಲ್ಲ ಬರ್ತಿದ್ರು ಅವರು ಶಾಲೆ ಅಂತ ಏನ್ ನೋಡ್ತಾ ಇರ್ಲಿಲ್ಲ ಈಗ ಇದಲ್ದೆ ಮತ್ತೆ ಪ್ರಾಣಿಗಳಿಂದ ಏನಾದ್ರು ತೊಂದರೆ ಆಗಿತ್ತು ಹೌದು ಗಿಡ ಮರಗಳೆಲ್ಲ ತಿನ್ನೋದು ಮತ್ತೆ ಗಲೀಜ್ ಮಾಡೋದು ಇದು ಬಾತ್ರೂಮ್ ಮಾಡೋದು ಎಲ್ಲ ಮಾಡ್ತಿದ್ವಲ್ಲ ಅದಕ್ಕಾಗಿ ತೊಂದರೆ ಆಗುತ್ತೆ ಈ ಇಷ್ಟೊಂದು ಕಾಡು ಇದೆ ಈ ಕಾಡು ಪ್ರಾಣಿಗಳೆಲ್ಲ ಬಂದಿದ್ದು ಉದಾಹರಣೆ ಉಂಟಾ ಕಾಡು ಪ್ರಾಣಿಗಳು ಏನು ಬಂದಿಲ್ಲ ಊರಿನ ಮಾತ್ರ ಬರ್ತಿತ್ತು ಊರಿನ ಪ್ರಾಣಿಗಳು ಬರ್ತಿತ್ತು ಮತ್ತೆ ಇವತ್ತು ಕಾಂಪೌಂಡ್ ಕಟ್ಟಾಗತ್ತಾರ ಇದಕ್ಕೆ ಏನ್ ಹೇಳ್ತೀರಿ ತಾವು ನಮಗೆ ಕಾಂಪೌಂಡ್ ಕಳಿಸಿರೋ ಸದ ಸದಸ್ಯರು ಮತ್ತೆ ಲೋಕಸಭಾ ಸದಸ್ಯರು ಅವ್ರಿಗೆ ಧನ್ಯವಾದ ಹೇಳ್ತೇನೆ ಸ್ಟ್ಯಾಂಡರ್ಡ್ ಎಷ್ಟೇ ಈಗ ಇಲ್ಲಿ ಕಾಂಪೌಂಡ್ ನಿರ್ಮಾಣ ಮೊದಲು ಏನು ಸಮಸ್ಯೆ ಆಗ್ತಿತ್ತು ನಿಮಗೆ ಹೊರಗಿನ ಜನ ಎಲ್ಲ ಬಂದು ಇದರಲ್ಲಿ ಶೌಚ ಮಾಡ್ತಿದ್ರು ಮತ್ತು ಪ್ರಾಣಿ ಪ್ರಾಣಿಗಳೆಲ್ಲ ಬರ್ತಿದ್ರು ದನ ಕಾರು ಎಲ್ಲ ಬಂದು ಏನೇನೋ ಮಾಡ್ತಿದ್ರು ಗಲೀಜು ಮಾಡ್ತಿದ್ರು ಅದರಿಂದ ನಮಗೆ ತೊಂದರೆ ಆಗ್ತಿತ್ತು ಇವಾಗ ಕಂಪೌಂಡ್ ಕಡಿಸ್ತಿದ್ರಲ್ಲ ಚೆನ್ನಾಗಿತ್ತು ಏನು ಗಲೀಜು ಆಗಲ್ಲ ದನಕರು ಇವಾಗ ಮನುಷ್ಯರು ಇಲ್ಲಿ ಬಂದು ಶೌಚ ಮಾಡಲ್ಲ ಮೊದ್ಲೂ ನಡೀತಾ ಇತ್ತು ಹೊರಗಿನ ಜನ ಎಲ್ಲ ಬಂದು ಊರಿನ ಜನ ಎಲ್ಲ ಶೌಚ ಮಾಡ್ತಿದ್ರು ಇಲ್ಲಿ ಮತ್ತೆ ದನಕರು ನಂದಿ ಎಲ್ಲ ಎಮ್ಮೆ ಎಲ್ಲ ಬಂದು ಗಲೀಜು ಮಾಡ್ತಿದ್ವು ನಮ್ಮ ಗಿಡ ಮರಗಳನ್ನೆಲ್ಲ ಹಸು ತಿಂತಿದ್ವು ನನ್ನ ಹೆಸ್ರು ಐಶ್ವರ್ಯ ಎಷ್ಟನೇ ಕ್ಲಾಸ್ ಓದಿದ್ದೆ ಮತ್ತು ಹಾಂ ಇವತ್ತು ಇಲ್ಲಿ ಇದನ್ನು ನಿಮ್ಮ ಬೇಡಿಕೆ ಏನು ಇಲ್ಲಿ ಕಂಪೌಂಡ್ ಆಗಿದ್ದರಿಂದ ಒಳ್ಳೆಯದಾಗುತ್ತೆ ಆದರೆ ಇಲ್ಲಿ ಬಹಳ ಮಹಿಳೆಯರು ಇದ್ರಲ್ಲ ಆದ್ದರಿಂದ ನಿಮಗೆ ಏನ ಅನಾನುಕೂಲ ಆಗುತ್ತೆ ನಮ್ಮ ಶಾಲೆಯಲ್ಲಿ ಭಾಳ ವಿದ್ಯಾರ್ಥಿನಿಗಳಿದ್ದಾರೆ ಅವರಿಗೆ ಶೌಚಾಲಯಗಳಿದೆ ಆದರೂ ಹೆಚ್ಚಿನ ಜನ ವಿದ್ಯಾರ್ಥಿನಿಗಳಿದ್ದಾರೆ ಅದಕ್ಕೋಸ್ಕರ ಇನ್ನು ಇನ್ನು ಶೌಚಾಲಯಗಳನ್ನು ா அீப்பா குராக குரியாக்கா அீத்த கர இல்ல இவரங்க